ಎಲ್ಲರಿಗೂ ನಮಸ್ಕಾರ. ಅಭ್ಯುದಯ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತ. ABHYUDAYA KANNADA ನಿಮಗಾಗಿ ಹೊಸ ಹೊಸ ರೀತಿಯ ಸಾಹಿತ್ಯ ಚಿಂತನೆಗಳನ್ನು ತಂದುಕೊಡ್ತಾ ಇದೆ. ಶಿವರಾತ್ರಿ ಬಂತು. ಶಿವನ ಧ್ಯಾನದಲ್ಲಿ ಮುಳುಗ್ತಕ್ಕಂಥ ಎಲ್ಲರಿಗೂ ಕೂಡ ಶಿವ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ನಮ್ಮ ಭಕ್ತ ಕವಿ ಭಕ್ತಿಯನ್ನು ಪ್ರಚಾರ ಮಾಡಿರ್ತಕ್ಕಂಥ ಹರಿಹರನ ಅತ್ಯುತ್ತಮ ರಗಳೆಗಳಲ್ಲಿ ಒಂದಾಗಿರ್ತಕ್ಕಂಥ ಮಾದರ ಚೆನ್ನಯ್ಯನ ರಗಳೆಯನ್ನು ಆಧಾರವಾಗಿಟ್ಕೊಂಡು ನಿಮ್ಮ ಸೊಗಸಾಗಿರ್ತಕ್ಕಂಥ ಒಂದು ಕಥೆಯನ್ನು ನಾನು ಶಿವರಾತ್ರಿಯ ಈ ವಿಶೇಷ ಸಂದರ್ಭದಲ್ಲಿ ನಿಮ್ಮ ಜೊತೆಗೆ ಹಂಚ್ಕೊತಾ ಇದ್ದೀನಿ. ಅದು ಮಾದರ ಚೆನ್ನಯ್ಯನ ರಗಳೆ ಅಂತ. ದೇವನೊಲಿದ ಕುಲವೇ ಸತ್ಕುಲಂ ಅಂಥೇಳಿ ಈ ಹೆಸರಲ್ಲಿ ಒಂದು PUCಗೆ ಪಠ್ಯವೂ ಕೂಡ ಆಗಿದೆ. ಏನಿದು ಕತೆ ಅಂತ ನಾವು ನೋಡ್ತಾ ಹೋಗೋಣ. ತುಂಬ ಚೆನ್ನಾಗಿದೆ. ನಾನು ಗದ್ಯ ರೂಪದಲ್ಲಿ ಮಾತ್ರ ಹೇಳ್ತೀನಿ. ಹರಿಹರನ ರಗಳೆಯ ಒಟ್ಟು ಸಾರವನ್ನು ನೀವು ಕೇಳಬೇಕು ಅಂದರೆ ಇದೇ ಈ ABHYUDAYA KANNADA YouTube ಚಾನಲಲ್ಲಿ ಮತ್ತೊಂದು ಎಪಿಸೋಡಲ್ಲಿ ಅದರ ಬಗ್ಗೆ ವಿಶೇಷವಾಗಿ ನಾನು ಮಾತಾಡಿದ್ದೀನಿ. ಮೊದಲು ಕತೆ ಪ್ರಾರಂಭ ಮಾಡೋಣವಾ? ಸರಿ. ಮಂಗಳಕರವಾಗಿರ್ತಕ್ಕಂಥ ಶಿವ, ಅವನ ಶಯ್ಯಾಗೃಹವೆನಿಸುವ ಚೋಳದೇಶ. ಅಂದರೆ ಶಯ್ಯಾಗೃಹ ಅಂದರೆ ಮಲಗೋ ಮನೆ ಅಂತ. ಮಲಗೋ ಮನೆ ಎಷ್ಟು ಪ್ರಶಾಂತವಾಗಿ ಚೆನ್ನಾಗಿರಬೇಕಲ್ವಾ, ಆ ರೀತಿ ಆ ಚೋಳದೇಶ ಇತ್ತು. ಸಾಮಾನ್ಯವಾಗಿ ಚೋಳರು ತಮಿಳುನಾಡಲ್ಲಿ ಆಳ್ವಿಕೆ ಮಾಡಿದಂಥವರು. ದಕ್ಷಿಣ ಕರ್ನಾಟಕದ ಅನೇಕ ಕಡೆ ಅವರ ದೇವಸ್ಥಾನಗಳು ಕೂಡ ಇದೆ. ಶಿವನ ಭಕ್ತರು ಅವರೆಲ್ಲರೂ. ಶಿವನ ಭಕ್ತರ ಸಮೂಹಕ್ಕೆ ಅದು ಶಾಶ್ವತವಾಗಿ ಆನಂದವನ್ನು ಕೊಡ್ತಕ್ಕಂಥ ದೇಶ ಆಗಿತ್ತು, ನೀಡುವ ಮನೆಯಾಗಿತ್ತು ಚೋಳದೇಶ. ಅಲ್ಲಿ ಬೆಳೆ ಇಲ್ಲದ ಭೂಮಿನೇ ಇಲ್ಲ. ಅಂದರೆ ಎಲ್ಲಿ ನೋಡಿದ್ರೂ ಬೆಳೆ ಬೆಳೀತಾ ಇದ್ರು. ಉದ್ಯಾನವಿಲ್ಲದ ಊರಿಲ್ಲ, ಪ್ರತಿಯೊಂದು ಊರಿಗೂ ಒಂದು ತೋಟ ಇತ್ತು. ನೆರಳ ತಂಪಿಲ್ಲದ ತೋಟಗಳಿಲ್ಲದ ಸ್ಥಳವಿಲ್ಲ. ಎಲ್ಲಿ ನೋಡಿದ್ರೂ ಹಸಿರು ಹಸಿರು ಹಸಿರು, ನೆರಳು ತುಂಬಿಕೊಂಡು ತುಂಬ ಚೆನ್ನಾಗಿತ್ತು ಆ ದೇಶವನ್ನು. ಆ ದೇಶದಲ್ಲಿ ಕಾವೇರಿ ನದಿ ಹರಿತಾ ಇದ್ಲು. ಅವಳು ತನ್ನನ್ನು ಸ್ಪರ್ಶಿಸುವ ಎಲ್ಲರ ಪಾಪವನ್ನು ಹೋಗಲಾಡಿಸಿ ಕಾವೇರಿ ಎಲ್ಲ ಸಸ್ಯ ಸಮೂಹವನ್ನು ಸಮೃದ್ಧಿಗೊಳಿಸಿ ಆ ದೇಶದಲ್ಲಿ ಶಿವಭಕ್ತಿಯ ರಸದ ಹಾಗೆ ಭೂಮಂಡಲಕ್ಕೆ ಶ್ರೇಷ್ಠವಾದ ಸಮುದ್ರದ ಹಾಗೆ ಅವಳು ವಿಶಾಲವಾಗಿ ಹರಿತಾ ಇದ್ದಾಳೆ. ಇಂತಹ ಸುಂದರವಾದ ಚೆನ್ನಾಗಿರ್ತಕ್ಕ ಸಂಪದ್ಭರಿತವಾದ ದೇಶವನ್ನು ಕರಿಕಾಲ ಚೋಳ ಅಂತಕ್ಕಂಥ ಒಬ್ಬ ರಾಜ ಅವನು ಆಳ್ವಿಕೆ ಮಾಡ್ತಿದ್ದ. ಈ ಆಳ್ವಿಕೆ ಮಾಡ್ತಿದ್ದ ರಾಜನ ಅವನ ಮಾತಿನಿಂದ ಅವನ ರಾಜ್ಯವನ್ನು ವರ್ಣಿಸೋದಕ್ಕೆ ಅಸಾಧ್ಯ ಆಗುತ್ತೆ. ಅಂಥ ಒಂದು ರಾಜ್ಯದಲ್ಲಿ, ಆ ಒಂದು ನಗರದಲ್ಲಿ ಅವನು ಜಾತಿಯಿಂದ ಮಾದರ ಜಾತಿಯವನು. ಅವನ ಹೆಸರು ಚೆನ್ನ ಅಂತಕ್ಕಂಥವನು. ಅವನು ತನ್ನ ಪಾಡು ತಾನು ಶಿವಭಕ್ತನಾಗಿದ್ದುಕೊಂಡೇ ರಾಜನ ಮನೆಯಲ್ಲಿ ಊಳಿಗ ಮಾಡ್ತಾಯಿದ್ದ. ಏನು ಊಳಿಗ ಮಾಡ್ತಿದ್ದ ಅಂತಂದರೆ, ಅವನು ಆ ರಾಜನ ಕುದುರೆಗಳಿಗೆ ಹುಲ್ಲು ತರ್ತಕ್ಕಂಥ ಕೆಲಸ ಮಾಡ್ತಿದ್ದ. ಕಾಡಿಗೆ ಹೋಗೋದು, ಹುಲ್ಲನ್ನು ಕಿತ್ಕೊಂಬರೋದು, ಅದನ್ನು ಆ ಒಂದು ಕುದುರೆಗಳಿಗೆ ಹಾಕ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದ. ಆದರೆ ಅವನು ಮಹಾನ್ ಶಿವಭಕ್ತ, ಗುಪ್ತಾರಾಧನೆ, ಒಳಗಡೆ ಬಹಿರಂಗವಾಗಿ ಯಾರಿಗೂ ಗೊತ್ತಾಗ್ತಿರ್ಲಿಲ್ಲ ಇವನು ಶಿವ ಪೂಜೆಯನ್ನು ಮಾಡ್ತಾನೆ ಅಂತ. ಆ ರೀತಿ ಗುಪ್ತವಾಗಿ ಅವನು ಪರಮಾತ್ಮನನ್ನು ಪೂಜೆ ಮಾಡ್ತಿದ್ದ. ಇವನು ಕುದುರೆಗಳಿಗೆ ಹುಲ್ಲು ತರ್ತಕ್ಕಂಥ ಕಾಯಕವನ್ನೇ ಅವನು ಅದನ್ನೇ ಮರೆ ಮಾಡಿಕೊಂಡು ಹಿರಿಮೆಯಿಂದ ಕೂಡಿದವನಾಗಿ, ಅಂದರೆ ತುಂಬ ಘನತೆಯಿಂದ ಕೂಡಿದವನಾಗಿ ಜೊತೆಗೂಡಿ ಶಿವನನ್ನು ಪೂಜೆ ಮಾಡ್ತಿದ್ದ. ಅಂತರಂಗದಲ್ಲಿ ಭಕ್ತಿಯ ಸುಖ, ಬಹಿರಂಗದಲ್ಲಿ ಜೀವನದ ಸೊಗಸು. ನೋಡಿದ್ರೆ ಇವನೇನು ಪಾಪ ಹೋಗ್ತಾನೆ, ಕಾಡಿಗೆ ಹೋಗ್ತಾನೆ, ಹುಲ್ಲು ತರ್ತಾನೆ, ಹಾಕ್ತಾನೆ ಅನ್ನೋ ಥರನೇ ಇದ್ದರೆ ಅವನು ಒಳಗಡೆ ಮಾತ್ರ ಅಂತರಂಗದಲ್ಲಿ ಅವನು ಮೋಕ್ಷವನ್ನು ಬಯಸ್ತಾ ಇದ್ದ. ಬಹಿರಂಗದಲ್ಲಿ ಜಾತಿಯ ಹಿರಿಮೆ. ಎಳ್ಳಿನಲ್ಲಿ ಎಣ್ಣೆ ಒದಗಿರ್ತದಲ್ಲ, ಎಳ್ಳೆಣ್ಣೆಯಲ್ಲಿ ಎಳ್ಳು ಇಷ್ಟೇ ಇಷ್ಟಿರುತ್ತೆ, ಆ ಎಳ್ಳು ಒಳಗಡೆ ಎಣ್ಣೆ ಇದೆ. ಅದೇ ರೀತಿ ಮರ ಇರ್ತದೆ, ಮರದೊಳಗಡೆ ಬೆಂಕಿ ಇರ್ತದೆ. ಅದೇ ರೀತಿ ನೆಲದ ಒಳಗಡೆ ಹೊಳಿತಕ್ಕಂಥ ಗುಪ್ತವಾದ ನಿಧಿಯಂತೆ ಬೇರೆಯವರಿಗೆ ತಿಳಿಯದಂತೆ ಆ ಮಾದರ ಚೆನ್ನಯ್ಯ ಅವನ ಅಂತರಂಗದಲ್ಲಿ ಲಿಂಗಾರಾಧನೆಯಲ್ಲಿ ಇರುತ್ತಿದ್ದ. ಬಹಿರಂಗದಲ್ಲಿ ಎಲ್ಲರಿಗೂ ತಿಳಿಯುವಂತೆ ಕುಲಧರ್ಮಕ್ಕೆ ಅನುಗುಣವಾಗಿ ಅವನು ಹುಲ್ ತರ್ತಕ್ಕಂಥ ಕಾಯಕದಲ್ಲಿ ಅವನು ನಿರತನಾಗಿದ್ದ. ಪ್ರತಿನಿತ್ಯ ಸೂರ್ಯೋದಯಕ್ಕೆ ಇನ್ನ ಮುಂಚೆನೇ ಎದ್ದು ಬಿಡೋದು, ಅಡವಿಗೆ ಪ್ರವೇಶ ಮಾಡೋದು, ಸಂತೋಷದಿಂದ ಪವಿತ್ರವಾಗಿರ್ತಕ್ಕಂಥ ಕಾವೇರಿ ನದಿ ತೀರಕ್ಕೆ ಹೋಗಿ ಆ ನುಣ್ಣನೆಯ ಮರಳ ದಿಣ್ಣೆಯ ಮೇಲೆ ಚಿಗುರಿನ ಹಾಸಿಗೆಯನ್ನು ಹಾಸಿ ಕಣ್ಣು ಮತ್ತು ಮನಸ್ಸುಗಳನ್ನು ಆ ಶಿವನನ್ನು ಕಡೆಗೆ ನಿಲ್ಲಿಸಿ ಕೈ ನೀಡಿ, ಅಂದರೆ ತನ್ನ ಅವನು ಆ ಕರಟಕದಲ್ಲಿರ್ತಿದ್ವಲ್ಲ, ಅವನ ಆ ಒಂದು ಏನು ಲಿಂಗವನ್ನು ಧರಿಸ್ತಿದ್ನಲ್ಲ ಅದನ್ನು ಬಿಚ್ಚಿ ಕೈಗಿಟ್ಕೊತಿದ್ದ. ಅದನ್ನೇ ಸಿಂಹಾಸನ, ಅಂಗೈ ಅಂತಕ್ಕಂಥ ಸಿಂಹಾಸನದ ಮೇಲೆ ಆ ಒಂದು ಇಷ್ಟಲಿಂಗವನ್ನು ಇಟ್ಟುಕೊಂಡು ಹೆಚ್ಚಾದ ಸ್ನೇಹದಿಂದ ಕೂಡಿ ಹಂಬಲಿಸಿ ಸುವಾಸನೆಯ ತಿರುಳು ಅಂತಕ್ಕಂತಹ ಮೊಲ್ಲೆ ಮಲ್ಲಿಗೆ ಹೂಗಳಿಂದ, ಹೆಚ್ಚಾದ ಕಂಪನ್ನು ಸೂಸ್ತಕ್ಕಂಥ ಸಂಪಿಗೆ ಹೂಗಳಿಂದ, ಮರುಗ ದವನ ಪಚ್ಚೆ ಕಣಗಿಲೆ ಹೂಗಳಿಂದ, ಸುರುಗಿ ಸುರಹೊನ್ನೆ ಕೆಂಪು ಕಣಗಿಲೆ ಹೂಗಳಿಂದ ಒಟ್ಟಾಗಿ ಅಲಂಕಾರ ಮಾಡ್ತಿದ್ದ. ಅಲಂಕಾರ ಮಾಡಿ ಅವನು ನೋಡದೇ ಖುಷಿ. ಶಿವನವನ್ನು ಲಿಂಗ ಪೂಜೆಯಲ್ಲಿ ಪೂರ್ತಿ ಮನಸ್ಸನ್ನಿಟ್ಟು ಅತಿಯಾಗಿರ್ತಕ್ಕಂಥ ಆನಂದವನ್ನು ಅನುಭವಿಸ್ತಾ ಅನುಭವಿಸ್ತಾ ಅದಾದ ಮೇಲೆ ಹುಲ್ಲನ್ನು ಚೆನ್ನಾಗಿ ಕೊಯ್ಕೊಂಡು ಒಂದು ಎತ್ತಿನ ಮೇಲೆ ಹೇರಿ ಅದನ್ನು ಒಟ್ಟು ಮಾಡಿಕೊಂಡು ಮತ್ತೆ ಮನಸ್ಸೆಲ್ಲ ಆ ಶಿವನ ಆ ಒಂದು ಧ್ಯಾನವನ್ನು ಮಾಡ್ತಾ ರೋಮಾಂಚನಗೊಳ್ಳುತ್ತಾ ಅವನು ಅರಮನೆಗೆ ಬರ್ತಿದ್ದ. ಬಂದ್ಬಿಟ್ಟು ಆ ಹುಲ್ಲನ್ನು ಆ ಕುದುರೆಗಳಿಗೆ ಹಾಕ್ತಿದ್ದ. ಅವನು ತನ್ನ ಮನೆಗೆ ಬರ್ತಿದ್ದ. ಆ ಮನಸ್ಸಿಗೆ ಮನೆಗೆ ಬಂದರೂ ಕೂಡ ಅವನ ಶಿವಧ್ಯಾನದಲ್ಲೇ ನಿರತನಾಗ್ತಿದ್ದ. ಪಾಪ ಹೆಂಡತಿ ಅವಳು ಬೆಳಿಗ್ಗೆ ಅಷ್ಟೊತ್ತಿಗೆ ಹೋಗಿದ್ದಾನೆ, ಹುಲ್ಲು ತಂದು ಸುಸ್ತಾಗಿದೆ ಅಂಥೇಳಿ ಅವಳು ಅಮೃತಕ್ಕೆ ಸಮಾನವಾಗ್ತಕ್ಕಂಥ ರೀತಿಯಲ್ಲಿ ಒಂದು ಚೂರೂ ತಡ ಮಾಡದೆ ಅವನು ಏನು ಮನೆಯಲ್ಲಿದ್ದರೆ ಅದನ್ನು ಗಂಜಿನೋ ಮತ್ತೊಂದೋ ಏನೋ ಕೊಡ್ತಾಯಿದ್ರು. ಆಗ ಆ ಹೆಂಡತಿ ಕೊಟ್ಟಿರ್ತಕ್ಕಂಥ ಗಂಜಿಯನ್ನು ಶಿವನಿಗೆ ಅವನು ಅರ್ಪಣೆ ಮಾಡಿ ತದನಂತರದಲ್ಲಿ ಅದನ್ನು ಪ್ರಸಾದ ರೂಪದಲ್ಲಿ ಅವನು ಸ್ವೀಕಾರ ಮಾಡ್ತಿದ್ದ. ಹೀಗೆ ಅವನು ಜಂಗಮ ನಿಧಿಯಂತೆ ಇದ್ದ. ಜಂಗಮ ಅಂದರೆ ಸಾಕ್ಷಾತ್ ಶಿವನೇ ಅನ್ನುವಂತೆ ಅದು ಕರೀತಾರೆ. ಗುರು ಲಿಂಗ ಜಂಗಮರಿಗೆ ವಿಶೇಷವಾಗಿರ್ತಕ್ಕಂಥ ಮಾನ್ಯತೆ ವೀರಶೈವ ಧರ್ಮದಲ್ಲಿ. ಹಾಗೆ ಅವನು ಪರಮಾತ್ಮನ ಧ್ಯಾನ ಮಾಡ್ತಾ ಸುಖದಿಂದ ಆನಂದವಾಗಿ ಇದ್ದ. ಈ ರೀತಿ ಆ ಚೆನ್ನಯ್ಯ ಎಷ್ಟು ವರ್ಷ ಪೂಜೆ ಮಾಡಿದ್ನಪ್ಪ ಅಂದರೆ 60 ವರ್ಷಗಳ ಕಾಲ ಅವನು ಗುಪ್ತವಾಗಿ ಪೂಜೆ ಮಾಡ್ತಾನೇ ಇದ್ದ. ಇವನ ಈ ಒಂದು ಪೂಜೆ ಅದು ಬೆಳೆ ವೃದ್ಧಿ ಹೊಂದುತ್ತಾ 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 ಬಂತು. ಶಿವ ಇವನ ಭಕ್ತಿಯನ್ನು ಮೆಚ್ಚಿಕೊಂಡ. ಇವನನ್ನು ಭೂಮಿ ಮೇಲೆ ನಾನು ಮೆರೆಸ್ತೇನೆ, ಇವನ ವಿಶೇಷವನ್ನು ಎಲ್ಲರಿಗೂ ತಿಳಿಯುವಂತೆ ಮಾಡ್ತೀನಿ ಅಂತೇಳಿ ಆ ತ್ರಿಪುರಗಳನ್ನೇ ನಾಶ ಮಾಡಿದಂತಹ ಶಿವ ಹೆಚ್ಚಾದ ಸಂತೋಷದಿಂದ ಒಂದಿನ ಅವನು ಯೋಚನೆ ಮಾಡ್ತಾನೆ, ಇವತ್ತು ಮಾದರ ಚೆನ್ನಯ್ಯನ ಮಹಿಮೆಯನ್ನು ನಾನು ಎಲ್ಲರಿಗೂ ತಿಳಿಯುವಂತೆ ಮಾಡ್ತೀನಿ ಅಂತ ಶಿವನೇ ಒಂದು ಸಂಕಲ್ಪ ಮಾಡ್ಕೊಂಬಿಟ್ಟ. ಸರಿ, ನಮ್ಮ ಮಾದರ ಚೆನ್ನ ಎಂದಿನಂತೆ ಎದ್ದ, ಹೊಲಕ್ಕೋದ, ಶಿವಲಿಂಗ ಪೂಜೆಯನ್ನು ಮಾಡ್ದ. ಹೆಚ್ಚಾದ ಸಂತೋಷದಿಂದ ಬೇಗನೆ ಹುಲ್ಲನ್ನು ಕೊಯ್ದು ಮೈಲವರ್ಣದ ಎತ್ತಿನ ಮೇಲೆ ದೊಡ್ಡ ಹೊರೆಯನ್ನು ಹಾಕ್ಕೊಂಡು ಮುನ್ನುಗ್ಗಿ ಬಂದು ಆ ಹುಲ್ಲನ್ನು ಹೊಡ್ತಕ್ಕಂಥ ಎಲ್ಲರೂ ಅವನ ಜೊತೆಗೆ ಇನ್ಯಾರ್ಯಾರೋ ಬರ್ತಿದ್ರಲ್ಲ ಅವರೆಲ್ಲ ಹುಲ್ಲು ತಂದು ತಂದು ಹಾಕ್ತಿದ್ರಲ್ಲ, ಅದೇ ಸ್ಥಳದಲ್ಲಿ ಹಾಕ್ಬಿಟ್ಟು ಆ ಮನ್ಮಥ ಶತ್ರುವಾಗಿರ್ತಕ್ಕಂಥ ಶಿವನನ್ನು ಮನಸ್ಸಿನಲ್ಲೇ ಸ್ಪರ್ಶ ಮಾಡಿ ಮನೆಗೆ ಬಂದ. ಬಂದು ಅವನ ಧ್ಯಾನ ಮಾಡ್ತಾ ಕೂತಿದ್ದಾಗ ಹೆಂಡತಿ ಏನು ಮಾಡಿದ್ಲು, ಗಂಜಿಯನ್ನು ತಂದು ಮೆಲ್ಲನೆ ಕೊಟ್ಲು. ಆ ಗಂಜಿ ಹೆಂಗಿತ್ತಪ್ಪ ಅಂದರೆ ಮಧುರವಾಗಿರ್ತಕ್ಕಂಥ ಆಮ್ರ ಅಂತೆ, ಬಹಳ ರುಚಿಯಾಗಿತ್ತಂತೆ. ಅವನು ಎಂದಿನಂತೆ ಶಿವನಿಗೆ ಅರ್ಪಣೆ ಮಾಡ್ದ. ಶಿವಲಿಂಗವನ್ನು ತಾಗತಕ್ಕನೆ ಅವನೇನು ಮಾಡ್ದ, ಅಮೃತಕ್ಕಿಂತ ರುಚಿಯಾಗಿದ್ದ 100ರಷ್ಟು ಹೆಚ್ಚಾದ ರುಚಿಯಿಂದ ಕೂಡಿರುವ ಆ ಒಂದು ಗಂಜಿಯನ್ನು ಶಿವ ರುಚಿ ನೋಡ್ಬಿಟ್ನಂತೆ, ತೃಪ್ತಿ ಹೊಂದ್ಬಿಟ್ನಂತೆ. ಬೇಗ ಬೇಗನೆ ಅಂಬಲಿನ ಎಲ್ಲ ಉತ್ಸಾಹದಿಂದ ಊಟ ಮಾಡಿಬಿಟ್ಟ ಶಿವ. ಏನಂತ ಹೇಳೋಣ, ಇದು ಆ ಸ್ವರ್ಗ ಮರ್ತ್ಯಲೋಕಕ್ಕೆ ಅಚ್ಚರಿಯಾಗುವಂತೆ ಆ ಚೆನ್ನಯ್ಯನೊಡನೆ ಒಂದಾಗಿ ಈಶ್ವರ ಊಟ ಮಾಡಿಬಿಟ್ಟ. ಇದು ಎಲ್ಲರಿಗೂ ಆಶ್ಚರ್ಯ ತರತಕ್ಕಂಥ ಸಂಗತಿ. ಅದು ಯಾರಿಗಪ್ಪ ಅಂದರೆ ಮಾದರ ಚೆನ್ನಯ್ಯನಿಗೊಬ್ಬನಿಗೆ ಮಾತ್ರ ಗೊತ್ತಿತ್ತು, ಬೇರೆ ಯಾರಿಗೂ ಗೊತ್ತಿರಲಿಲ್ಲ.
ಆಯಿತಾ, ಮಾದರ ಚೆನ್ನಯ್ಯನ ಕೊಟ್ಟಿರ್ತಕ್ಕಂಥ ಗಂಜಿಯನ್ನು ಶಿವ ಊಟ ಮಾಡಿಬಿಟ್ಟ. ಈ ಕಡೆ ಏನಾಯಿತು, ಆ ನಮ್ಮ ರಾಜ ಇದ್ನಲ್ಲ ಕರಿಕಾಲ ಚೋಳ, ಅವನು ಪ್ರತಿನಿತ್ಯ ಬಹಳ ನಿಷ್ಠೆಯಿಂದ ದೇವರಿಗೆ ಅವನು ನೈವೇದ್ಯವನ್ನು ಮಾಡ್ತಿದ್ದ. ಶಿವಾಲಯಕ್ಕೆ ಬರೋದು, ಬಂದು ಕೈ ಮುಗಿದು ನಾನಾ ರೀತಿಯ ಅನ್ನವಂತೆ, ದೇವಾನ್ನ, ದಿವ್ಯಾನ್ನ, ಅಮೃತಾನ್ನಗಳನ್ನು ಬಡಿಸಿ, ಸಾಲು ಸಾಲಾಗಿರ್ತಕ್ಕಂಥ ಘಮ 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 ವಾಸನೆ ಬರ್ತಕ್ಕಂಥ ಪಲ್ಯಗಳನ್ನೆಲ್ಲ ಬಡಿಸಿ, ಹಪ್ಪಳವಂತೆ, ಚೆಲುಪಾಲ ಗಟ್ಟಿಗಳಂತೆ, ಅಲ್ಲಲ್ಲಿ ತುಪ್ಪ ಅಂತೆ, ಕೆನೆ ಮೊಸರಂತೆ, ಸಕ್ಕರೆಯಂತೆ ಎಲ್ಲ ಬಡಿಸಿ ಸಂತೋಷದಿಂದ ಊಟ ಮಾಡಿ ಅಂಥೇಳಿ ಆ ರಾಜ ಶಿವನಿಗೆ ಪ್ರಾರ್ಥನೆಯನ್ನು ಮಾಡಿ ಆ ಪರದೆ ಎಳೆದು ಬಿಡ್ತಿದ್ದ. ಈಗ ನೈವೇದ್ಯ ಮಾಡಬೇಕಾದ್ರೆ ಹೊರಗಡೆ ಪರದೆ ಎಳಿತಾರಲ್ಲ, ಆ ರೀತಿ ಪರದೆ ಎಳೆದುಬಿಟ್ಟು ಅವನು ಕಿವಿಯನ್ನು ಆ ಪರದೆ ಕಡೆ ಕೊಡ್ತಾ ಇದ್ದಂತೆ. ಆ ಶಿವ ಪ್ರತಿನಿತ್ಯ ಊಟ ಮಾಡೋದನ್ನು ಇವನು ಕೇಳಿಸ್ಕೊಳ್ತಾ ಇದ್ನಂತೆ. ಆ ರೀತಿ ಅವನು ತುಂಬ ದೊಡ್ಡ ಶಿವಭಕ್ತ ಕರಿಕಾಲ ಚೋಳ. ಆಯಿತು, ಅವನೇನು ಮಾಡ್ತಾನೆ, ಇದೇ ರೀತಿ ಆ ಮಾದರ ಚೆನ್ನಯ್ಯನ ಮನೆಯಲ್ಲಿ ಊಟ ಮಾಡಿದ್ನಲ್ಲ ಶಿವ, ಆವತ್ತೇ ದಿನ ಈ ಕರಿಕಾಲ ಚೋಳ ಕೂಡ ಅನೇಕ ರೀತಿಯ ಭಕ್ಷ್ಯಭೋಜ್ಯ ಪರಮಾನ ತಂದು ದೇವ್ರ ಮುಂದೆ ಇಟ್ಟುಬಿಟ್ಟು ಆ ಪರದೆಯನ್ನು ಎಳೆದು ಶಿವ ಆರೋಗಣೆ ಮಾಡ್ತಕ್ಕಂಥ ಆ ಶಬ್ದವನ್ನು ಕೇಳಿಸ್ಕೊಳ್ಳೋಣ ಅಂತ ಕಿವಿ ಕೊಡ್ತಾನೆ. ಆದರೆ ಶಬ್ದನೇ ಬರ್ತಿಲ್ಲ, ಏನೂ ಆಗ್ತಿಲ್ಲ, ಹೇಗಿದ್ದಿದ್ದು ಆಹಾರ ಹಾಗೇ ಇದೆ. ನೋಡ್ತಾನೆ, ಇದೇನಪ್ಪ ಯಾಕೆ ಇವತ್ತು ಹಿಂಗಾಗೋಯ್ತಲ್ಲ, ಏನೋ ನಾನು ತಪ್ಪು ಮಾಡಿಬಿಟ್ಟೀನಿ, ಶಿವ ನಾನು ಊಟ ಮಾಡ್ತಿದ್ಮೇಲೆ ನಾನಿದ್ದು ಏನು ಪ್ರಯೋಜನ ಅಂಥೇಳಿ ಹೊರೆಯಿಂದ ಆ ಕತ್ತಿಯ ಚೀಲದಲ್ಲಿತ್ತಲ್ಲ ಕತ್ತಿ ತೆಗೆದುಕೊಂಡ, ಕಿತ್ತ ಖಡ್ಗವನ್ನು ತೆಗೆದುಕೊಂಡು ಒಂದೇ ಸಮನೆ ಕೊರಳಿಗಿಟ್ಟುಕೊಂಡು ತನ್ನ ಕತ್ತನ್ನು ಕತ್ತರಿಸ್ಕೊಳ್ಳೋಕೆ ಹೋಗ್ತಾನೆ. ಆಗ ಅಮ್ಮಮ್ಮ ಕೊರಳಿನಲ್ಲಿ ಆ ಒತ್ತಿ ಕತ್ತಿ ಹಿಡಿದಿದ್ದನ್ನು ನೋಡಿ ಶಿವ ಪ್ರತ್ಯಕ್ಷವಾಗಿ, ಏನಯ್ಯ ಕರಿಕಾಲ ಚೋಳ, ಓಹೋ ವಿಚಾರ ಮಾಡ್ತಾ ಇವಿಲ್ಲದೆ ಈ ರೀತಿ ಮಾಡ್ತಾರೇನಪ್ಪ, ಎಂಥ ಕೆಲಸ ಮಾಡ್ತಿದೀಯಾ, ನಿಮ್ಮ ದೊರೆತನವನ್ನು ನಮ್ಮಲ್ಲಿ ತೋರಿಸ್ತೀಯಾ, ನೀನು ಹೇಳ್ದಂಗೆ ನಾವು ಕೇಳಬೇಕು ಅಂತ ನಮ್ಮ ಮೇಲೂ ಕೂಡ ನಿನ್ನ ಆಡಳಿತವನ್ನು ತೋರಿಸ್ತೀನಿ ಯಾ ಕರಿಕಾಲ ಚೋಳ, ಏನು ನಿನ್ನ ಕತೆ, ನಿನಗೆ ಸ್ವಲ್ಪನೂ ತಾಳ್ಮೆನೇ ಇಲ್ವಲ್ಲಪ್ಪ, ನಾನು ಈಗಾಗಲೇ ಊಟ ಮಾಡಿಬಿಟ್ಟೀನಿ ಅಂದ. ಊಟ ಮಾಡಿಬಿಟ್ಟಿದ್ರಿ, ಯಾರ ಮನೆಯಲ್ಲಿ ಎಲ್ಲಿ ಊಟ ಮಾಡಿದ್ರಿ ಅಂತ ಕರಿಕಾಳ ಚೋಳ. ಆ ಕರಿಕಾಳ ಚೋಳ ಕೇಳಿದಾಗ, ನಾನು ಚೆನ್ನಯ್ಯನ ಮನೆಯಲ್ಲಿ ಊಟ ಮಾಡಿದೆ, ಅಂಬಲಿ ಚೆನ್ನಾಗಿತ್ತು, ಅದನ್ನು ನಾನು ಊಟ ಮಾಡಿಬಿಟ್ಟೆ, ತುಂಬ ರುಚಿಯಾಗಿತ್ತು ಅಂತ ಹೇಳಿ ಅವನದನ್ನು ವರ್ಣನೆ ಮಾಡೋಕ್ಕಾಗೋದೇ ಇಲ್ಲಪ್ಪ, ಬಹಳ ಸೊಗಸಾಗಿತ್ತು ಅಂತೇಳಿ ಶಿವಲಿಂಗದ ಒಳಗಡೆ ಅವನು ಪ್ರವೇಶ ಮಾಡಿಬಿಟ್ಟ. ಈ ರೀತಿ ಆ ಪ್ರವೇಶ ಆಗ್ತಿದ್ದಾಗನೇ ಆ ಕರಿಕಾಳ ಚೋಳನಿಗೆ ಆಶ್ಚರ್ಯ ಆಗೋಯಿತು. ಅರೆರೆ, ನಮ್ಮೂರಲ್ಲಿ ಶಿವನಿಗೆ ಊಟ ಮಾಡಿಸ್ತಕ್ಕಂಥ ಭಕ್ತ ಇದ್ದಾನ, ಯಾರವನು ನೋಡಬೇಕು ಅಂಥೇಳಿ ಅವನು ಆ ದೇವಾಲಯದಿಂದ ಹೊರಗಡೆಗೆ ಬಂದ.
ಬರ್ತಿದ್ದಂಗೆ ಹೊರಗಡೆ ಎಲ್ಲ ಜನ ಕಾಯ್ತಿದ್ರಲ್ಲ, ಅವ್ರಿಗೆಲ್ಲರಿಗೂ ಆಶ್ಚರ್ಯ ಆಗೋಯ್ತು. ಓಹೋ, ಯಾರೋ ಚೆನ್ನಯ್ಯ ಅಂತಕ್ಕಂಥವನು, ಮಾದರ ಚೆನ್ನಯ್ಯ ಅಂತಕ್ಕಂಥವನು ಶಿವನಿಗೆ ಊಟ ಬಡಿಸ್ಬಿಟ್ನಂತೆ, ಅವನ ಜೊತೆಯಲ್ಲೇ ಗಂಜಿ ಕುಡಿದ್ಬಿಟ್ನಂತೆ, ಶ್ರೀ ರಾಜ ಕೊಟ್ಟಿರ್ತಕ್ಕಂಥ ಊಟನ ಬೇಡ ಅಂದ್ಬಿಟ್ನಂತೆ ಅಂಥೇಳಿ ಎಲ್ಲರೂ ಕೂಡ ಆಶ್ಚರ್ಯದಿಂದ ಅವನ ಜೊತೆಯಲ್ಲಿ ಕಾಲ್ನಡಿಗೆಯಲ್ಲಿ ಊರೆಲ್ಲ ಸುತ್ಕೊಂಡು ಬರ್ತಾ ಇದ್ದಾರಂತೆ. ಆ ಬರ್ತಾ ಇದ್ದರೆ ಆ ತ್ರಿಪುರಗಳನ್ನು ನಾಶ ಮಾಡಿರ್ತಕ್ಕಂಥ ಶಿವನಿಗೆ ಉಣ್ಣಲಿತ್ತ ಚೆನ್ನಯ್ಯನನ್ನು ತೋರಿಸು, ಎಲ್ಲಿದ್ದಾನೆ ಎಲ್ಲಿದ್ದಾನೆ ಚೆನ್ನಯ್ಯನ ಮನೆ ಯಾವುದು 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 ಅಂಥೇಳಿ ಆ ಎಲ್ಲ ಜೊತೆಗೂ ಅವನು ಕೇಳ್ಕೊಳ್ತಾ ಕೇಳ್ಕೊಳ್ತಾ ಬಂದಂತೆ. ಆಗ ದಿಕ್ಕು ದಿಕ್ಕಿಗೆ ದೂತರನ್ನು ಕಳಿಸ್ತಾ ಇದ್ದಾಗ ಆ ಪಡಿಯರು ನಡೆದು ಹುಡುಕ್ತಾ ಹುಡುಕ್ತಾ ಬಂದು ಅವು ಹಿರಿಯ ಕೇರಿಗಳನ್ನು ಆತುರದಿಂದ ಪ್ರವೇಶಿಸಿ ಚೆನ್ನಯ್ಯನ ಕೇಳ್ತಾ ಕೇಳ್ತಾ ನೋಡ್ತಾ ಬರ್ತಿದ್ದಾಗ ಚೆನ್ನಯ್ಯ ಇರ್ತಕ್ಕಂಥ ಗುಡಿಸಲನ್ನು ಒಬ್ಬರು ಯಾರೋ ಅಕ್ಕಪಕ್ಕ ಇದ್ದವ್ರು ಹೇಳಿದ್ರಂತೆ, ಸ್ವಾಮಿ ನೀವು ಹುಡುಕ್ತಿದ್ರಲ್ಲ ನೋಡಿ, ಇದೇ ಚೆನ್ನಯ್ಯನ ಮನೆ, ಇದೇ ಗುಡಿಸಲು ಅಂದ್ರಂತೆ. ಅಂತಿದ್ದಂಗೆ ರಾಜ ಏನು ಮಾಡ್ತಾನೆ, ಅವನು ಒಳಗಡೆಗೆ ಬಂದ. ಅಯ್ಯೋ ಇದೇನಿದು, ರಾಜ ಬಂದ, ದೂತರು ಬಂದಿಯಾರೆ, ಜನ ಎಲ್ಲ ಬರ್ತಿಯಾರೆ ಅಂತಿದ್ದಂಗೆ ಈ ಕಡೆ ಚೆನ್ನಯ್ಯನಿಗೆ ಗಾಬರಿ ಆಗ್ಬಿಡ್ತು. ಎಲ್ಲರೂ ಸುತ್ಕೊಳ್ತಾ ಇದ್ದಾರೆ, ಏನಪ್ಪ ಇದು, ನಾನೇನು ತಪ್ಪು ಮಾಡ್ಬಿಟ್ನಪ್ಪ, ಇದು ಯಾಕಪ್ಪ ಬಂದೆ ಶಂಕರ, ಈ ಅರಸ ಯಾಕವ್ಯ ಬರ್ತೀಯಾನೆ, ನನ್ನ ಮನೆ ಯಾಕೆ ಶಶಿಶೇಖರ, ನಾನು ಭಕ್ತ ಅಂತ ಆ ರಾಜನಿಗೆ ತಿಳಿದೇ ಇದ್ರೆ ಸಾಕಪ್ಪ, ನಾನು ಬದುಕ್ಬಿಡ್ತೀನಿ, ನಾನು ಶಿವಪೂಜೆ ಮಾಡೋದು ಯಾರಿಗೂ ಗೊತ್ತಾಗಬಾರ್ದು, ಇದೇನಿದು ರಾಜ ಬಂದ್ಬಿಟ್ನಲ್ಲ ಅಂಥೇಳಿ ಅಂತಿದ್ದಾಗಲೇ ಆ ದೂತರು ಬಂದು ಸುತ್ತಲೂ ಗುಡಿ, ಆ ಗುಡಿಸು ಸುತ್ತಲೂ ಕೂಡ ನಿಂತ್ಕೊಂಬಿಟ್ರು. ಅವರು ಎಲ್ಲರೂ ಜಯ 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 ಚೋಳ, ಅವನು ರಾಜ, ಅವನು ಬಹಳ ಭಕ್ತಿಯಿಂದ ಬರ್ತಾ ಇದ್ದಾನೆ. ಬಂದವನು ಅವನು ನೋಡಿ ಗಳಗಳನೆ ನಡೆದು ಆ ಚೆನ್ನಯ್ಯನನ್ನು ನೋಡಿ ಸಾಷ್ಟಾಂಗ ನಮಸ್ಕಾರ ಮಾಡಿಬಿಟ್ನಂತೆ. ಗಣಪತಿಯ ಬಂದು ಸುತ್ತುವರೆದು ಬಯಸಿದ್ದನ್ನು ನೋಡ್ತಕ್ಕಂಥ ರೀತಿಯಲ್ಲಿ ಆ ಚೆನ್ನಯ್ಯನ ಪಾದವನ್ನು ಇಟ್ಕೊಂಬಿಟ್ಟ. ನಾವು ಅಡ್ಡ ಬಿದ್ದುಬಿಟ್ಟ ನಮಸ್ಕಾರ ಮಾಡಿ ಅವನ ಕಾಲು ಇಟ್ಕೊಂಬಿಟ್ಟಿಯಾನೆ. ಕಿರೀಟದ ಮಣಿಗಳ ಕಾಂತಿ ಆ ಪಾದಗಳಿದ್ದ ಭೂಮಿಯ ಮೇಲೆ ಥಳ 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 ಹೊಳಿತಾ ಇದೆಯಂತೆ. ಪಾದದ ಧೂಳನ್ನು ಕಣ್ಣುಗಳಿಗೆ ಒತ್ಕೊಂಬಿಟ್ಟು ಭದ್ರವಾಗಿ ಕಾಲನ್ನು ಹಿಡ್ಕೊಂಬಿಟ್ನಂತೆ. ನಿಮ್ಮ ಪಾದವನ್ನು ನಾನು ಬಿಡೋದಿಲ್ಲ ಅಂದಾಗ ಮಾದರ ಚೆನ್ನಯ್ಯನಿಗೆ ಗಾಬರಿ ಆಗೋಯ್ತು. ಏನಯ್ಯ ಚೋಳರಾಜ, ನೀನು ಹೀಗೆ ಮಾಡೋದೇನಪ್ಪ, ನೀನು ಭಾಲುಕುಲ ದರ್ಪಣನು, ಅಂದರೆ ಸೂರ್ಯವಂಶಕ್ಕೆ ಕೀರ್ತಿ ತರ್ತಕ್ಕಂಥವನು, ನೀನು ನಿನ್ನ ಕುಲವನ್ನು ಮರೆತು ನನ್ನನ್ನು ಬಂದು ಕಾಲಿಡಿತೀಯಲ್ಲಪ್ಪ, ನನ್ನ ಜಾತಿ ನಿಂಗೆ ಗೊತ್ತಿಲ್ವಾ, ನಾನ್ಯಾವುದು ಅಂದಾಗ ರಾಜ ಹೇಳ್ತಾನೆ, ದೇವದೇವನು ಒಲಿದ ಕುಲವೇ ಸತ್ಕುಲ. ಮಾದರ ಚೆನ್ನಯ್ಯ, ನೀನು ಯಾವ ಜಾತಿ ಅಂತ ನಂಗೆ ಮುಖ್ಯ ಅಲ್ಲಪ್ಪ, ನೀನು ಈಶ್ವರನನ್ನು ಒಪ್ಪಿಸ್ಕೊಂಡಿದ್ದೀಯ, ಅವನನ್ನು ಮೆಚ್ಚಿದೀಯ, ಹಾಗಾಗಿ ಘನ ಮಹಿಮನಾದ ಶಿವನು ಒಲಿದ ಜಾತಿಯೇ ನಿರ್ಮಲವಾಗಿರ್ತಕ್ಕಂತಹ ಜಾತಿ. ಶಿವನ ಜೊತೆಯಲ್ಲಿ ಊಟ ಮಾಡಿದಂಥ ನಿನಗೆ ನಾನು ಸಮಾನನಾಗ್ತಾನೆಯ? ಇಲ್ಲಪ್ಪ, ಸರ್ವಜ್ಞ ನೀನು, ನಿಮ್ಮ ಕೆರಕ್ಕೆ ನನ್ನ ಶಿರಸ್ಸು ಸಮಾನ, ನಿಮ್ಮ ಪಾದರಕ್ಷೆಗೆ ನನ್ನ ಮನಸ್ಸು, ನನ್ನ ಈ ಒಂದು ಶಿರ ಸಮಾನ. ಶಿವಸ್ವರೂಪಿಯಾಗದ ನಿಮ್ಮನ್ನು ಬಿಟ್ಟು ನಾನು ನರಕದಲ್ಲಿ ಮುಳುಗ್ಬಿಡ್ತೀನಪ್ಪ, ಹಲವು ಮಾತಿನಿಂದ ಪ್ರಯೋಜನ ಇಲ್ಲ, ಶಿವನಲ್ಲಿಗೆ ಬಂದು ನಿಮ್ಮ ಕುಲಗೋತ್ರವಿರುವನ್ನ ಆ ಶಿವನೊಡನೆ ಹೇಳಿರಿ, ನಡೀರಿ ಅಂಥೇಳಿ ಆ ಮಾದರ ಚೆನ್ನಯ್ಯನನ್ನು ಬಲವಂತ ಮಾಡಿ ಆನೆಯ ಮೇಲೆ ಹತ್ತಿಸ್ಕೊಂಡು ಎಲ್ಲ ಕಡೆಗೂ ಇಡೀ ಊರೆಲ್ಲ ಶೃಂಗಾರ ಮಾಡಿಬಿಟ್ಯಾರಂತೆ, ಬಾವುಟ ಕಟ್ಬಿಟ್ಟಿದಾರಂತೆ, ತರಳಿದ ತೋರಣ ಕಟ್ಟಿದಾರಂತೆ. ಎಲ್ಲರೂ ಜಯ ಜಯ ಜಯಕಾರ ಹಾಕ್ಕೊಂಡು ಆ ಶಿವ ದೇವಸ್ಥಾನದ ಹತ್ರ ಬರ್ತಾನೆ. ಬಂದು ಮುಂದೆ ನಿಂತಿದ್ದು ಹೆಚ್ಚಾದ ಪ್ರೀತಿಯಿಂದ ಆ ನಮ್ಮ ರಾಜನೇ ಓಡೋದ್ನಂತೆ. ಆನೆಯ ಹತ್ತಿರಕ್ಕೆ ಹೋಗಿ ಮೆಲ್ಲಗೆ ಕೈ ಕೊಟ್ಟು, ಏಕೆಂದರೆ ಆನೆ ಮೇಲೆ ಆ ಚೆನ್ನಯ್ಯ ಕೂತಿಯಾನೆ, ಅವನು ಇಳಿಸ್ಕೋಬೇಕಲ್ಲ, ಆನೆ ದೊಡ್ಡದಾಗಿರ್ತಲ್ಲ, ಹಾಗಾಗಿ ತನ್ನ ಕೈಯನ್ನೇ ಅವನ ಪಾದದ ಕೆಳಗಡೆ ಕೊಟ್ಟು ಆ ನಮ್ಮ ರಾಜ ಅವನು ಆ ಮಾದರ ಚೆನ್ನಯ್ಯನ ಕೆಳಗಡೆಗೆ ಇಳಿಸ್ಕೊಂಡಂತೆ. ಇಳಿಸ್ಕೊಂಡ್ಮೇಲೆ ಶಿವನಿಗೆ ಕರ್ಕೊಂಡೋಗಿ ಆ ದೇವಸ್ಥಾನದಲ್ಲಿ ಇಟ್ಟನಂತೆ. ಆಗ ನೋಡಿ ಚೆನ್ನಯ್ಯನಿಗೆ ಶಿವನ ಮೇಲೆ ಹೆಚ್ಚಾದ ಕೋಪ ಬಂದ್ಬಿಡ್ತಂತೆ. ನೋಡಿದ್ರ, ಶಿವನ ಮೇಲೇ ಮಾದರ ಚೆನ್ನಯ್ಯ ಕೋಪ ಮಾಡ್ಕೊಬಿಟ್ನಂತೆ. ಏನಂತ ಕೋಪ ಮಾಡ್ಕೊಂಡ? ಅವನು ಹೇಳ್ತಾನೆ, ನೀನು ಅನಾವಶ್ಯಕವಾಗಿ ನನ್ನ ಭಕ್ತಿಯನ್ನೆಲ್ಲರಿಗೂ ಪ್ರಚಾರ ಮಾಡಿಬಿಟ್ಟೆ, ಚೋಳನಿಂದ ಹಿಡಿದು ತರಿಸಿದೆ ನೀನು, ನಾನೇನು ತಪ್ಪು ಮಾಡಿದೆ ನಿನಗೆ, ನಿನ್ನಲ್ಲೇನಾದರೂ ನಾನು ಪದವಿ ಕೇಳದ್ನ, ನನಗೆ ಮುಕ್ತಿ ಕೊಡು ಅಂತ ಕೇಳದ್ನ, ಒಡವೆ ಕೇಳದ್ನ, ವಸ್ತ್ರ ಕೇಳಿದ್ನ, ನಾನು ನಿನ್ನ ಹತ್ರ ಏನೂ ಕೇಳಲೇ ಇಲ್ವಲ್ಲಪ್ಪ, ನೀನು ಪ್ರೀತಿಯಿಂದ ಅಂಬ್ಲಿ ಕುಡೆಯ ಅಂತ ನಿನಗೆ ಕೊಟ್ಟರೆ ನೀನು ಈ ರೀತಿ ನನ್ನನ್ನು ಇಕ್ಕಟ್ಟಿಗೆ ಸಿಕ್ಕಿಸ್ಬಿಟ್ಟೆ, ನಾನು ಯಾರಿಗೂ ಗೊತ್ತಾಗಬಾರ್ದು, ಗುಪ್ತವಾದ ರೀತಿಯಲ್ಲಿರಬೇಕು ಅಂದರೆ ನೀನು ಈ ರೀತಿ ಮಾಡಿಬಿಟ್ಟಲ್ಲ ಅಂಥೇಳಿ ಅವನ ಮೇಲೆ, ಈಶ್ವರನ ಮೇಲೆ ಚೆನ್ನಯ್ಯ ಕೋಪ ಮಾಡ್ಕೊಂಬಿಟ್ನಂತೆ. ನನ್ನ ಭಕ್ತಿ ಅನ್ನೋದು ಬೀದಿಯ ಕರುವಿನಂತೆ ಬಯಲಾಯಿತು. ಅಮ್ಮ ಎಲ್ಲೋ ಹೋಗಿದ್ದಾಗ, ಮೇಯಕ್ಕೆ ಹೋಗಿದ್ದಾಗ ಆ ಕರು ಅಂಬಾ ಅಂಬಾ ಅಂತೇಳಿ ಊರು ಬೀದಿ ಬೀದಿ ಸುತ್ತುತ್ತಲ್ಲ, ಆ ರೀತಿ ಎಲ್ಲರಿಗೂ ಗೊತ್ತಾಗೋ ಥರ ಮಾಡಿಬಿಟ್ಟೆ, ಈ ವೃಥಾ ಅಪವಾದವನ್ನು ನನ್ನ ಭಕ್ತಿಯಿಂದ ಉಂಟು ಮಾಡಿದೆ ಅಂಥೇಳಿ ಅವನು ಭೂಮಿಯಲ್ಲಿ ನಾನು ಯಾಕಿರಬೇಕು ಅಂಥೇಳಿ ಪ್ರತಿಜ್ಞೆ ಮಾಡಿ ಕತ್ತಿಯನ್ನು ತೆಗೆದುಕೊಂಡು ಕೊರಳಿಗೆ ಒತ್ಕೊಳ್ಳೋಕೆ ಹೋದಾಗ ಆಗ ಶಿವಲಿಂಗದಿಂದ ಶಿವ ಪ್ರತ್ಯಕ್ಷ ಆಗ್ಬಿಟ್ಟು ಆ ಚೆನ್ನಯ್ಯನ ಹಿಡ್ಕೊಂಡು ಹೇಳ್ತಾನಂತೆ, ಏನಯ್ಯ ಚೆನ್ನಯ್ಯ, ವಿಚಾರ ಮಾಡದೆ ಹೀಗೆ ಮಾಡ್ತಾರೇನಪ್ಪ, ಮರೆತು ಚೋಳನಿಗೆ ಹೇಳಿದರೆ ಇಷ್ಟೊಂದು ಕೋಪವೇಕೆ? ನನಗೆ ಗೊತ್ತಿಲ್ಲಪ್ಪ, ನಾನು ಸತ್ಯ ಹೇಳ್ಬೇಕೋ ಬೇಡವೋ, ನೀನು ನನ್ನ ಮನೇಲಿ ಊಟ ಮಾಡಿದೆ ಅಂತ ನಾನು ಹೇಳಲಿಲ್ಲ ಅಂದರೆ ಚೋಳನಿಗೆ ಹೆಂಗೆ ಗೊತ್ತಾಗ್ತದೆ, ನಾನು ಯಾಕೆ ಊಟ ಮಾಡಿಲ್ಲ ಅಂತಾನೆ. ಹಾಗಾಗಿ ನಾನು ಊಟ ಆಗಿದೆ ಅಂತ ಹೇಳಿದ ತಪ್ಪೇನಪ್ಪ ಅಂಥೇಳಿ ಅವನು ನಾವೇ ಗೊತ್ತಿಲ್ಲದೆ ಅಂತ ಹೇಳ್ಬಿಟ್ರಪ್ಪ, ಸ್ವಲ್ಪ ಸಮಾಧಾನ ಮಾಡ್ಕೊ ಚೆನ್ನ ಅಂಥೇಳಿ ಪ್ರೀತಿಯಿಂದ ಸಮಾಧಾನ ಮಾಡಿ ಆ ಚೋಳನಿಗೆ ಚೆನ್ನಯ್ಯನ ತೋರಿಸ್ತಾ, ನೋಡಯ್ಯ ಚೋಳರಾಜ, ಗುಪ್ತಾರ್ಚನೆಯ ಮೌನಿಯನ್ನ ಯಾರಿಗೂ ಗೊತ್ತಿಲ್ಲ, ಮನೆಯಲ್ಲಿ ಹೆಂಡತಿ ಮಕ್ಕಳು ಕೂಡ ಗೊತ್ತಿಲ್ಲ, ಇವನು ಪೂಜೆ ಮಾಡ್ತಾನೆ ಅಂತ ಬೆಳಗಿನ ಜಾವ ಹೋಗೋದು, ನದಿಲಿ ಸ್ನಾನ ಮಾಡೋದು, ತನ್ನ ಅಂಗೈಯನ್ನೇ ಸಿಂಹಾಸನ ಮಾಡಿಕೊಂಡು ಇಷ್ಟಲಿಂಗವನ್ನು ಅಂಗೈನಲ್ಲಿಟ್ಟುಕೊಂಡು ಆಡಂಬರವಿಲ್ಲದೆ ಲಿಂಗ ಪೂಜೆ ಮಾಡಿದ್ನಲ್ಲಪ್ಪ, ಇಂತಹ ಲಿಂಗಾಭಿಮಾನಿಯನ್ನು ನೋಡು ಅಂದಾಗ ಹೂ ಮಳೆ ಸುರಿದುವಂತೆ, ದುಂಬಿಗಳ ಸಮೂಹ ಗಗನದಲ್ಲಿ ಮೊಳಗಿದುವಂತೆ. ಆಗ ಒಂದು ಗೊತ್ತಲ್ಲ, ರಗಳೆಯಲ್ಲಿ ಎಲ್ಲ ರಗಳೆಯಲ್ಲೂ ಕೂಡ ನಮ್ಮ ನಮ್ಮ ಹರಿಹರ ಏನು ಮಾಡ್ತಾನೆ, ಆ ಯಾರು ಭಕ್ತನಿದ್ದನೋ ಅವನನ್ನು ಕೈಲಾಸಕ್ಕೆ ಸೇರಿಸ್ಬಿಡ್ತಾನೆ. ಹಾಗಿದ್ದಾಗ ಸಂತೋಷದಿಂದ ಒಂದು ಪುಷ್ಪಕ ವಿಮಾನ ಬಂತು, ಆ ಚೆನ್ನಯ್ಯನನ್ನು ಕೂಳಿಸ್ಕೊಂಟು ಚಂದ್ರಧರನಾಗಿರ್ತಕ್ಕಂಥ ಶಿವನ ಸಂತೋಷದಿಂದ ಒಲಿದು ಸಂಭ್ರಮದಿಂದ ಕೂಡಿ ಕೈಲಾಸವನ್ನು ಪ್ರವೇಶ ಮಾಡ್ದ. ಹಾಗಾಗಿ ಸಿಂಹಾಸನ ಕೂತ್ಕೊಂಡು ಪಾರ್ವತಿಗೆ ಹೇಳಿದಂತೆ, ಪಾರ್ವತಿ ನಿನಗೆ ಗೊತ್ತಿಲ್ಲ, ಚೆನ್ನಯ್ಯನ ಮನೆಯಲ್ಲಿ ಮಾಡ್ತಕ್ಕಂತಹ ಗಂಜಿ ತುಂಬ ಚೆನ್ನಾಗಿರುತ್ತೆ, ಭಾಳ ಸೊಗಸಾಗಿರುತ್ತೆ, ರುಚಿಯಾಗಿರುತ್ತೆ ಅಂಥೇಳಿ ಆ ಚೆನ್ನಯ್ಯನ ತೋರಿಸಿದ್ನಂತೆ. ಆಮೇಲೆ ಅವನಿಗೆ ಗಣಪತಿವಿಯನ್ನು ಕೊಟ್ಟು ಸಂತೋಷದಿಂದ ಪನ್ನಗಾಭರಣನಾಗಿರ್ತಕ್ಕಂಥ ಶಿವ ಸಂಪೂರ್ಣವಾದ ಸದ್ಗುಣದಿಂದ ಶೋಭಿಸ್ತಾ ಅಂತಕ್ಕಂಥ ಮಾತು ಈ ಒಂದು ರಗಳೆಯಲ್ಲಿ ಬರ್ತದೆ. ಅದ್ಭುತವಾಗಿರ್ತಕ್ಕಂಥ ಒಂದು ಗುಪ್ತ ಶಿವಪೂಜೆಯ ಮಹಿಮೆಯನ್ನು ತಿಳಿಸ್ತಕ್ಕಂಥ ಕಥೆಯನ್ನು ನಿಮ್ಮ ಜೊತೆಗೆ ನಾನು ಇವತ್ತು ಹಂಚ್ಕೊಂಡಿದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಮತ್ತೊಮ್ಮೆ ಶಿವರಾತ್ರಿಯ ಹಾರ್ದಿಕ ಶುಭಾಶಯಗಳನ್ನು ನಾನು ನಿಮ್ಮ ಜೊತೆಗೆ ಹಂಚ್ಕೊತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.